ಎಲ್ಲಾ ಕಡೆ ಕುದುರೆ ವ್ಯಾಪಾರ ಮಾಡಿ ವಿಪಕ್ಷಗಳನ್ನ ಬಿಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದ ಬಿಜೆಪಿಗೆ ಹರಿಯಾಣದಲ್ಲಿ ಜೋರಾದ ಹೊಡೆತಾನೆ ಬಿದ್ದಿದೆ. ಮೂವರು ಪಕ್ಷೇತರ ಶಾಸಕರು ನಾಯಬ್ ಸಿಂಗ್ ಸೈನಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ನೀಡಿದ ಬೆಂಬಲ ವಾಪಸ್ ಪಡೆದಿದ್ದು ಸರ್ಕಾರ ಬಹುಮತ ಕಳೆದುಕೊಂಡಿದೆ. ಲೋಕಸಭೆ ಚುನಾವಣೆ ನಡುವೆನೇ ಉಂಟಾಗಿರುವ ಈ ಬೆಳವಣಿಗೆ ಬಿಜೆಪಿಯನ್ನ ಆತಂಕಕ್ಕೆ ತಳ್ಳಿರೋದಕ್ಕೆ ಮತ್ತೂ ಒಂದು ಕಾರಣ ಅಂದ್ರೆ, ಬಹುಮತವನ್ನ ವಾಪಸ್ ಪಡೆದುಕೊಂಡ ಮೂವರು ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸೋದಾಗಿ ಘೋಷಣೆ ಮಾಡಿರೋದು. ಪಕ್ಷೇತರ ಶಾಸಕರಾದ ಸೋಂಬೀರ್ ಸಾಂಗ್ವಾನ್, ರಣಧೀರ್ ಗೋಲೇನ್ ಮತ್ತು ಧರ್ಮಪಾಲ್ ಗೋಂದರ್ ಬಿಜೆಪಿ ಸರ್ಕಾರಕ್ಕೆ ಬೆಂಬಲವನ್ನ ವಾಪಸ್ ಪಡೆದವರು. ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಭೂಪಿಂದರ್ ಸಿಂಗ್ ಹೂಡಾ ಮತ್ತು ರಾಜ್ಯ ಕಾಂಗ್ರೆಸ್ ಮುಖ್ಯಸ್ಥ ಉದಯ್ ಭಾನ್ ಸಮ್ಮುಖದಲ್ಲಿ ರೋಹ್ಟಕ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರವನ್ನು ಪ್ರಕಟ ಮಾಡಿದ ಶಾಸಕರು ಕಾಂಗ್ರೆಸ್ಗೆ ಬೆಂಬಲ ನೀಡೋಕೆ ನಿರ್ಧಾರ ಮಾಡಿರೋದಾಗಿ ಘೋಷಣೆ ಮಾಡಿದ್ದಾರೆ. ರೈತರಿಗೆ ಸಂಬಂಧಪಟ್ಟ ವಿಚಾರದಲ್ಲಿನ ಸರ್ಕಾರದ ನಡೆ ಬಗ್ಗೆ ಅಸಮಾಧಾನವೇ ಬೆಂಬಲ ವಾಪಸ್ ಪಡೆಯೋಕೆ ಮುಖ್ಯ ಕಾರಣ ಅಂತಾನೂ ಈ ಶಾಸಕರು ಹೇಳ್ಕೊಂಡಿದ್ದಾರೆ. ತೊಂಬತ್ತು ಸದಸ್ಯ ಬಲದ ಹರಿಯಾಣ ವಿಧಾನಸಭೆ ಸದ್ಯ ಎಂಬತ್ತೆಂಟು ಸದಸ್ಯರ ಬಲ ಹೊಂದಿದೆ. ಬಿಜೆಪಿ ನಲವತ್ತು ಸದಸ್ಯರನ್ನ ಹೊಂದಿದೆ. ಪಕ್ಷೇತರರು ಏಳು ಮಂದಿ ಇದ್ದಾರೆ. ಜೆಜೆಪಿ ಶಾಸಕರು ಹತ್ತು ಮಂದಿ ಇದ್ದಾರೆ. ಕಾಂಗ್ರೆಸ್ ಮೂವತ್ತು ಶಾಸಕರನ್ನ ಹೊಂದಿದೆ. ಹರಿಯಾಣ ಲೋಕಹಿತ ಪಕ್ಷ ಹಾಗೂ ಇಂಡಿಯನ್ ನ್ಯಾಷನಲ್ ಲೋಕದಳ ತಲಾ ಒಬ್ಬೊಬ್ಬ ಶಾಸಕರನ್ನ ಹೊಂದಿವೆ. ಬಿಜೆಪಿ ಶಾಸಕರು ಮತ್ತು ಪಕ್ಷೇತರರ ಬೆಂಬಲದೊಂದಿಗೆ ಸೈನಿ ಸರ್ಕಾರ ರಚನೆಯಾಗಿತ್ತು. ಆದರೆ ಈಗಾಗಲೇ ಜೆಜೆಪಿ ಬೆಂಬಲ ಹಿಂಪಡೆದಿದ್ದು, ಈಗ ಪಕ್ಷೇತರರು ಬೆಂಬಲ ವಾಪಸ್ ಪಡೆಯೋದ್ರೊಂದಿಗೆ ಸರ್ಕಾರ ಅಲ್ಪಮತಕ್ಕೆ ಕುಸಿದಿದೆ. ಸರ್ಕಾರ ಬಹುಮತ ಕಳೆದುಕೊಂಡಿರೋದ್ರಿಂದ ಒಂದು ನಿಮಿಷವೂ ಅಧಿಕಾರದಲ್ಲಿರೋಕೆ ಹಕ್ಕಿಲ್ಲ, ಕೂಡಲೇ ರಾಜೀನಾಮೆ ಸಲ್ಲಿಸಿ ಚುನಾವಣೆಗೆ ಹೋಗಬೇಕು ಅನ್ನೋದು ಕಾಂಗ್ರೆಸ್ ಒತ್ತಾಯ. ಆದರೆ ಸರ್ಕಾರಕ್ಕೆ ಅಪಾಯವಿಲ್ಲ ಅನ್ನೋದು ಮುಖ್ಯಮಂತ್ರಿ ಸೈನಿ ವಾದ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು ವಿಧಾನಸಭೆಯಲ್ಲಿ ವಿಶ್ವಾಸಮತ ಗೆದ್ದಿರುವ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಸದ್ಯ ಅಪಾಯವಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ನಿಯಮದ ಪ್ರಕಾರ ಒಮ್ಮೆ ವಿಶ್ವಾಸಮತ ಯಾಚನೆ ನಂತರ ಮತ್ತೆ ವಿಶ್ವಾಸಮತ ಯಾಚನೆಗೆ ಆರು ತಿಂಗಳ ಅಂತರ ಇರಬೇಕು. ಇದು ಸರ್ಕಾರದ ಪಾಲಿಗೆ ರಕ್ಷಣೆಯಾಗಿ ಒದಗಲಿದೆಯಾ ಅನ್ನೋ ವಿಚಾರ ಈಗ ಚರ್ಚೆಯಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಹರಿಯಾಣ ವಿಧಾನಸಭೆ ಚುನಾವಣೆ ನಂತರ ಜೆಜೆಪಿ ಜೊತೆ ಸೇರಿ ಬಿಜೆಪಿ ಸರ್ಕಾರ ರಚನೆ ಮಾಡಿತ್ತು. ಜೆಜೆಪಿಯ ದುಷ್ಯಂತ್ ಚೌಟಾಲಾ ಉಪಮುಖ್ಯಮಂತ್ರಿ ಆಗಿದ್ರು. ಆದರೆ ಮೈತ್ರಿಯಲ್ಲಿ ಬಿರುಕು ಕಾಣಿಸಿಕೊಂಡು ಬಿಜೆಪಿ ಬಿಕ್ಕಟ್ಟನ್ನೇ ಎದುರಿಸಬೇಕಾಯಿತು. ಆಗ ಮುಖ್ಯಮಂತ್ರಿ ಆಗಿದ್ದ ಮನೋಹರ್ ಲಾಲ್ ಖಟ್ಟರ್ ರಾಜೀನಾಮೆ ನೀಡಬೇಕಾಗೂ ಬಂದಿತ್ತು. ಮಾರ್ಚ್ನಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಮೋದಿ ಹಾಡಿ ಹೊಗಳಿದ ಮಾರನೇ ದಿನವೇ ಖಟ್ಟರ್ ಮಾಜಿ ಮುಖ್ಯಮಂತ್ರಿಯಾಗಿ ಹೋಗಿದ್ರು. ಜೆಜೆಪಿ ಬೆಂಬಲ ವಾಪಸ್ ಪಡೆಯೋದನ್ನ ತಪ್ಪಿಸೋ ಕ್ರಮವಾಗಿ ಖಟ್ಟರ್ ಅವರನ್ನ ಮನೆ ಕಳಿಸಿ ಅವರ ಜಾಗಕ್ಕೆ ಸೈನಿಯನ್ನ ತರಲಾಗಿತ್ತು. ಈಗ ಮತ್ತೊಮ್ಮೆ ಸರ್ಕಾರಕ್ಕೆ ಬಿಕ್ಕಟ್ಟು ಎದುರಾಗಿದೆ. ಬಿಜೆಪಿ ಸರ್ಕಾರಕ್ಕೆ ಮೂವರು ಪಕ್ಷೇತರ ಶಾಸಕರು ಬೆಂಬಲವನ್ನ ಹಿಂತೆಗೆದುಕೊಂಡ ಒಂದು ದಿನದ ಬಳಿಕ ಬಿಜೆಪಿಯ ಮಾಜಿ ಮಿತ್ರ ಪಕ್ಷ ಜೆಜೆಪಿಯ ನಾಯಕ ದುಷ್ಯಂತ್ ಚೌಟಾಲಾ ಅವರು ನೈತಿಕ ಆಧಾರದ ಮೇಲೆ ಮುಖ್ಯಮಂತ್ರಿ ನಯಾಬ್ ಸೈನಿ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಮತ್ತು ಜೆಜೆಪಿ ನಾಯಕ ದುಷ್ಯಂತ್ ಚೌಟಾಲಾ ಅವರು ರಾಜ್ಯ ಸರ್ಕಾರವನ್ನ ಉರುಳಿಸೋಕೆ ಪ್ರಯತ್ನ ಮಾಡಿದ್ರೆ ಪ್ರತಿಪಕ್ಷ ನಾಯಕ ಭೂಪಿಂದರ್ ಸಿಂಗ್ ಹೂಡಾ ಅವರನ್ನ ಬೆಂಬಲಿಸೋದಾಗಿ ಹೇಳಿದ್ದಾರೆ. ಇಂದಿನ ಅಂಕಿಅಂಶಗಳ ಪ್ರಕಾರ ಚುನಾವಣೆಯ ಸಮಯದಲ್ಲಿ ಈ ಸರ್ಕಾರವನ್ನ ಉರುಳಿಸೋಕೆ ಒಂದ್ ಹೆಜ್ಜೆ ಮುಂದಿಟ್ರೆ ಹೂಡಾ ಅವರನ್ನ, ಅಂದ್ರೆ ಕಾಂಗ್ರೆಸ್ ಅನ್ನ ಬಾಹ್ಯವಾಗಿ ಬೆಂಬಲಿಸ್ತೇನೆ ಅಂತ ನಾನು ವಿರೋಧ ಪಕ್ಷದ ನಾಯಕರಿಗೆ ಹೇಳೋಕ್ ಬಯಸ್ತೀನಿ. ಮೇ ಇಪ್ಪತ್ತೈದನೇ ತಾರೀಕು ಹರಿಯಾಣದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಮಾಡೋಕೆ ಕೆಲವು ದಿನಗಳಷ್ಟೇ ಬಾಕಿ ಇದೆ. ಅದಕ್ಕಿಂತ ಮುಂಚಿತವಾಗಿ ಬಿಜೆಪಿ ಸರ್ಕಾರವನ್ನ ಉರುಳಿಸೋಕೆ ಕಾಂಗ್ರೆಸ್ ಹೆಜ್ಜೆ ಇಡತ್ತಾ ಅಂತ ದುಷ್ಯಂತ್ ಚೌಟಾಲ ಕೇಳಿದ್ದಾರೆ. ಮುಂದೇನು? ರಾಜ್ಯದಲ್ಲಿ ಸರ್ಕಾರವನ್ನ ರಚಿಸೋಕೆ ನಲವತ್ತಾರು ಶಾಸಕರ ಬೆಂಬಲ ಬೇಕು. ಈಗ ಅಸೆಂಬ್ಲಿಯಲ್ಲಿ ಬಿಜೆಪಿ ನಲವತ್ತು ಶಾಸಕರನ್ನ ಹೊಂದಿದೆ. ಲೋಕಹಿತ್ ಪಾರ್ಟಿ ಶಾಸಕ ಹಾಗೂ ಕನಿಷ್ಠ ಮೂರು ಪಕ್ಷೇತರರ ಬೆಂಬಲ ಸರ್ಕಾರಕ್ಕಿದೆ. ಈ ಹಿಂದೆ ಆರು ಪಕ್ಷೇತರ ಶಾಸಕರ ಬೆಂಬಲವನ್ನ ಹೊಂದಿತ್ತು. ಒಟ್ಟಾರೆಯಾಗಿ ಬಿಜೆಪಿ ನಲವತ್ನಾಲ್ಕು ಸದಸ್ಯರ ಬಲ ಹೊಂದಿದ್ದು ಮ್ಯಾಜಿಕ್ ನಂಬರ್ ಮುಟ್ಟೋಕೆ ಇನ್ನೂ ಇಬ್ಬರು ಶಾಸಕರ ಕೊರತೆ ಆಗತ್ತೆ. ಹಾಗಾಗಿ ಬಿಜೆಪಿಗೆ ರಾಜ್ಯದಲ್ಲಿ ಸರ್ಕಾರ ರಚಿಸೋಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು ಕಡೆ ಕಾಂಗ್ರೆಸ್ ಮೂವತ್ತು ಶಾಸಕರನ್ನ ಹೊಂದಿದ್ದು ಮೂರು ಶಾಸಕರ ಬೆಂಬಲದೊಂದಿಗೆ ಅದರ ಬಲ ಮೂವತ್ಮೂರು ಆಗತ್ತೆ. ಸರ್ಕಾರ ರಚಿಸೋಕೆ ಅದಕ್ಕಿನ್ನೂ ಹದಿಮೂರು ಶಾಸಕರ ಬೆಂಬಲ ಬೇಕಾಗತ್ತೆ. ಈ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಅಥವಾ ಬಿಜೆಪಿಗೆ ಹರಿಯಾಣದಲ್ಲಿ ಸರ್ಕಾರ ರಚನೆ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಮುಂದೇನಾಗಬಹುದು? ಅತಂತ್ರ ಸ್ಥಿತಿ ತಲೆದೋರಿರುವ ಈ ಸನ್ನಿವೇಶದಲ್ಲಿ ರಾಜ್ಯಪಾಲರು ಏಕೈಕ ಅತಿದೊಡ್ಡ ಪಕ್ಷದ ನಾಯಕರನ್ನ, ಅಂದ್ರೆ ಈಗಿನ ಸಂದರ್ಭದಲ್ಲಿ ಬಿಜೆಪಿಯನ್ನ ಹತ್ತು ದಿನಗಳ ತಾತ್ಕಾಲಿಕ ಸರ್ಕಾರ ರಚನೆಗೆ ಆಹ್ವಾನ ಮಾಡಬಹುದು. ಇತರ ಪಕ್ಷಗಳಿಂದ ಬೆಂಬಲ ಪಡೆಯೋಕೆ ಮತ್ತು ಬಹುಮತವನ್ನ ಸಾಬೀತುಪಡಿಸೋಕೆ ರಾಜ್ಯಪಾಲರು ಹತ್ತು ದಿನಗಳ ಕಾಲಾವಕಾಶವನ್ನ ನೀಡ್ತಾರೆ. ಹತ್ತು ದಿನಗಳಲ್ಲಿ ಬಹುಮತವನ್ನ ಸಾಬೀತುಪಡಿಸೋಕೆ ಪಕ್ಷಕ್ಕೆ ಸಾಧ್ಯವಾಗದೇ ಇದ್ರೆ ಸರ್ಕಾರವನ್ನ ರಾಜ್ಯಪಾಲರು ವಿಸರ್ಜನೆ ಮಾಡ್ತಾರೆ ಮತ್ತು ರಾಜ್ಯದಲ್ಲಿ ಮರು ಚುನಾವಣೆ ನಡೆಸ್ತಾರೆ. ಇಲ್ಲೇನಾಗತ್ತೆ ಕಾದ್ ನೋಡೋಣ.